PCARD bank ಚುನಾವಣೆ 19ನೇ ತಾರೀಕು ಹೋದ ತಿಂಗಳು ನಮಗೆ ಅನೌನ್ಸ್ ಆಗಿ, ಆವತ್ತು ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಷೇರುದಾರರು, ಓಟು ಹಾಕ್ತಕ್ಕಂಥವ್ರು ಮಳೆ ಲೆಕ್ಕಿಸದೆ ನೆನ್ಕೊಂಡು ಬಂದು ಪ್ರತಿಯೊಬ್ಬರು ಓಟ್ ಹಾಕಿ ನಮ್ಮನ್ನು ಈ 10 ಜನನನ್ನು ಇದರಲ್ಲಿ ಎನಾಮಿನೇಷನು ಮಾಡಿದ್ದಾರೆ ಫಸ್ಟು. ಇನ್ನು ಎಲೆಕ್ಷನ್ ನಡೆಯುವುದರಲ್ಲಿ ನಾವು ಅದರಲ್ಲೂ ನಮ್ಮನ್ನು ಜೈಬೇರನ್ನು ಬಾರಿಸಿಕೊಟ್ಟಿದ್ದಾರೆ. ಅವರಿಗೆಲ್ಲ ನಮ್ಮ ರೈತರ ಬಾಂಧವರಿಗೂ, ಓಟುದಾರರಿಗೂ, ಷೇರುದಾರರಿಗೂ ನನ್ನ ವಂದನೆಗಳು. ಅದೇ ರೀತಿ ಈ ಎಲೆಕ್ಷನ್ ಆದ ನಂತರ ಅಧ್ಯಕ್ಷರದ್ದು ಅನೌನ್ಸ್ ಆಯಿತು ಈ ಇವತ್ತು ಡೇಟ್ಗೆ. ಆದರೆ ನಾವು ಆಚೆ ಹೋಗಿದ್ದು ನಾವೇನು ಕತ್ಕೊಂಡು ಹೋಗ್ತಾರಂತ ನಾವು ಯಾರು ಹೋಗಿಲ್ಲ. ಸುಮ್ಮನೆ ನಮ್ಮ 10 ಜನನು ಒಂದು ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗಿ ನೋಡ್ಕೊಂಡು ಬರಬೇಕು ಅನ್ನೋ ದೃಷ್ಟಿಯಿಂದ ನಾವು ಹೋಗಿ ಬಂದಿದ್ದೀವಿ ವಿನ ಬೇರೆ ಯಾವುದೇ ದೃಷ್ಟಿಯಿಂದ ನಾವು ಎದುರ್ಕೊಂಡು ಇನ್ನೊಬ್ಬರಿಗೆ ನಾವು ಹೋಗಲಿಲ್ಲ. ಅದೇ ರೀತಿಯಾಗಿ ನಾವೆಲ್ಲ ಮಾತಾಡಿಕೊಂಡು ಎಲ್ಲ ಒಟ್ಟಿಗೆ ಬಂದಿದ್ದೀವಿ, ಎಲ್ಲರೂ ಹೋಗಿದ್ವಿ. ನಮ್ಮ ಜೊತೆಗೆ ನಮ್ಮ ನಾಲ್ಕೈದು ಜನ ಬಂದಿದ್ರು. ಅದೇ ರೀತಿಯಾಗಿ ನಾವು ದೇವ್ರ ಪೂಜೆ ಮಾಡಿಕೊಂಡು ನಾವು ಬೆಳಗ್ಗೆ ಡೈರೆಕ್ಟಾಗಿ ನಾವು ಬಂದಿದ್ದೀವಿ. ಅಪ್ಲಿಕೇಶನು ಹಾಕುವಾಗ ನಾವು ಕೂತ್ಕೊಂಡು ಎಲ್ಲರೂ ಡೈರೆಕ್ಟರ್ಗಳು ಯಾರನ್ನೇ ಮಾಡಲಿ ಅದನ್ನು ನಾವು ಒಪ್ಕೊಳ್ತೀವಂತ ಅವ್ರಿಗೆ ನಾವು ಮಾತು ಕೊಟ್ಟ ಮೇಲೆ ನಮ್ಮ ನಾಯಕರುಗಳು ಅವರು ಅನೌನ್ಸನ್ನು ನನ್ನನ್ನು ಅಧ್ಯಕ್ಷರಾಗಿ ಅಪ್ಲಿಕೇಶನ್ ಹಾಕೋದಕ್ಕೆ ಕೇಳಿದ್ರು. ನಮ್ಮ ಮಂಡಿಕಲ್ಲು ಮಂಜುಗೆ ಉಪಾಧ್ಯಕ್ಷರಾಗಿ ಹಾಕ್ಲಿಕ್ಕೆ ಹೇಳಿದ್ರು. ನಾವು ಹೋಗಿ ಹಾಕಿದ್ವಿ. ಹಾಕಿದಾಗ ನಮಗೆ ಯಾರೇ ನಮಗೆ ಅಪ್ಲಿಕೇಶನ್ ಹಾಕದೆ ಅವಿರೋಧವಾಗಿ ನಾನು ಮಾಡಿಕೊಟ್ಟಿದ್ದಾರೆ. ಎಲ್ರಿಗೂ ನನಗೆ ಅವ್ರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಈಗ ಆಚೆ ಇರೋರು ಅಂದ್ರೂ ಅವರು ಬೇರೆ ಏನಿಲ್ಲ, ನಮ್ಮ ಜೊತೆಯಲ್ಲೇ ಇಬ್ಬರು ಇದ್ದವರು, ಹೊಸಬ್ರೇ ಮೂರು ಜನ. ಆ ಮೂರು ಜನನೂ ಈಗ ಇವತ್ತು ಹಾಕಿಲ್ಲ ಅಂದ್ರೆ ನಮ್ಮ ಮೇಲೆ ವಿಶ್ವಾಸ, ನಮ್ಮ ಪಕ್ಷದ ಮೇಲೆ ಇದು ನಮ್ಮ ಮೇಲೆ ವಿಶ್ವಾಸ ಇಟ್ಟು ಅವ್ರು ಹಾಕ್ಲಿಲ್ಲ ಅಂದ್ರೆ ಅವರು ನಮ್ಮವರೇ. ನಾಳೆ ನಮ್ಮ ಬ್ಯಾಂಕ್ ಅವರು ಬರ್ತಾರೆ, ನಮ್ಮ ಬ್ಯಾಂಕ್ ಅವರು ಬರ್ತಾರೆ. ಮಂಜಣ್ಣ ಒಂಚೂರು ಅಂದ್ರೆ ನಾವು ಬ್ಯಾಂಕಲ್ಲಿ ಇದ್ದಾಗ ಎಲ್ಲರೂ ಒಟ್ಟಾಗೆ ನಾವು ಎಲ್ಲರೂ ಸಹಾಯ ತಗೊಂಡೇ ನಾವು ಮಾಡೋದು. ಈಗ ನಮ್ಮ ಗುರಿ ಏನಂದ್ರೆ ರೈತರಿಗೆ ಒಳ್ಳೆ ಲೋನ್ ಕೊಡಬೇಕು, ಅವರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು, ಆ ಬ್ಯಾಂಕನ್ನ ಒಂದು ರೇಂಜ್ಗೆ ತಗೊಂಡು ಹೋಗೋದಕ್ಕೆ ನಾವು ನಮ್ಮ ಎಲ್ಲರೂ ಡೈರೆಕ್ಟರ್ ಸಹಕಾರ ಮತ್ತು ಹಿರಿಯರು ಸಹಕಾರದಿಂದ ಇವತ್ತು ಕೊತ್ತೂರು ಮಂಜು MLA ಆಗಿದ್ರು ಕೋಲಾರಲ್ಲಿ ಮುಳುಬಾಗಲ ಮೇಲೆ ಅವರಿಗೆ ಜಾಸ್ತಿ ವಿಶ್ವಾಸ ಜಾಸ್ತಿ ಇದೆ. ಅವರ ಸಹಾಯದಿಂದಾನು ನಾವು ಹೆಡ್ ಆಫೀಸಿಂದ ಅನುದಾನವನ್ನು ಹೆಚ್ಚಿಗೆ ತೆಗೆದುಕೊಂಡು ಬಂದು ನಾವು ರೈತರಿಗೆ ಅನುಕೂಲ ಲೋನ್ಗಳನ್ನು ಕೊಡಿಸಿ ನಾವು ಬ್ಯಾಂಕನ್ನು ಒಂದು ಹಂತಕ್ಕೆ ತರ್ತೀನಂತ ನಮಗೆ ವಿಶ್ವಾಸ ಇದೆ. ಎಲ್ಲರೂ ಸಹಕಾರ ಬೇಕಾಗತ್ತೆ. ಅದೇ ರೀತಿಯಾಗಿ ನಮ್ಮ ಆಲಂಗೂರು ಶಿವಣ್ಣನವರು, ನಾವು ಯಾರು ಅವರು ಕೇಳಿಲ್ಲ, ನಾವು ಯಾರು ಹೇಳಿಲ್ಲ. ಅದು ಯಾವ ರೀತಿ ದೇವರು ತಿಳಿಸ್ಕೊಂಡು ಅವ್ರಿಗೂ ನಮ್ಮ ಬ್ಯಾಂಕಲ್ಲಿ ಅವರು ಒಬ್ಬರು ಹಿರಿಯರಾಗಿ ಕೂತ್ಕೋಬೇಕಂತೇಳಿ ನಾಮ ನಿರ್ದೇಶಕರಾಗಿ ಅವರು ಮಾಡಿಕೊಟ್ಟಿದ್ದಕ್ಕೆ ನಮ್ಮ ನಾಯಕರುಗಳಿಗೂ, ಕೊತ್ತೂರು ಮಂಜು ಅವ್ರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಆಮೇಲೆ ನಮ್ಮ ಅಭ್ಯರ್ಥಿ ಆಗೋ ಮುಂದೆ ಮುನ್ಸೂಚನೆ ಆಗತಕ್ಕಂಥ ಆದಿನಾರಾಯಣ ಅವರು, ಅವರು ನಮಗೆ ಭಾಳ ಸಹಾಯ ಮಾಡಿಕೊಟ್ಟಿದ್ದಾರೆ. ನಮಗೆ ಅವರು ಒಂದು ರೀತಿಯಲ್ಲಿ ನೀವು ಮುಂದೆ ಹೋದರೆ ನಾನು ನಿಮ್ಮ ಹಿಂದೆನೇ ಇರ್ತೀನಿ ಅಂತೇಳಿ ಅವರು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಎಲ್ಲ ನಾಯಕರುಗಳು, ಇಲ್ಲಿರ್ತಕ್ಕಂಥವ್ರು ಎಲ್ಲ ನಾಯಕರುಗಳು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆಲ್ರಿಗೂ ನಾನು ನಮಸ್ಕಾರ.